ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರೂ ಹೇಳೋದೊಂದೇ, ನನಗೆ ಅಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ನನ್ನ ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ನಿಜ, ಹಳೆ ಕಾಲದ ಅಡುಗೆಗಳು ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ, ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ವೀಕ್ಷಕರೇ, ಬನ್ನಿ ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು, ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು. ವೀಕ್ಷಕರೇ, ಅಡಿಗೆ ಎನ್ನುವುದು ಒಂದು ಕಲೆ ಮತ್ತು ಕೈಗುಣ ಎಂದು ಹೇಳುತ್ತಾರೆ. ಇಂತಹ ಸವಿರುಚಿ ಅಡಿಗೆಯನ್ನು ಮಾಡಲು ಇಂದು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ವಿಜಯಲಕ್ಷ್ಮಿ ಅವರು. ವಿಜಯಲಕ್ಷ್ಮಿ ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತಿಸೋಣ. ವಿಜಯಲಕ್ಷ್ಮಿ ಅವರೇ, ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣು.
ವಿಜಯಲಕ್ಷ್ಮಿ ಅವರೇ, ಎಲ್ಲಿಂದ ಬಂದಿರೋದು ನೀವು?
ನಾನು ಜೆ ಪಿ ನಗರದಿಂದ ಬಂದಿದ್ದೀನಿ, ಬ್ಯಾಂಗ್ಳೂರು.
ಜೆ ಪಿ ನಗರ್ ಬ್ಯಾಂಗ್ಳೂರಿಂದ ಬಂದಿರೋದ? Okay okay. ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ನಾನಿವತ್ತು ಎರಡು ಅಡುಗೆ ಮಾಡ್ತಾಯಿದ್ದೀನಿ. ಮೊದಲಿಗೆ ತೊಂಡೆಕಾಯಿ ಚಟ್ನಿ
ತೊಂಡೆಕಾಯಲ್ಲಿ ಚಟ್ನಿನಾ?
ಚಟ್ನಿ
ಓಕೆ ವೀಕ್ಷಕರೇ, ತೊಂಡೆಕಾಯಿ ಚಟ್ನಿ. ಓಕೆ,
ತೊಂಡೆಕಾಯಿ ಚಟ್ನಿ ಮತ್ತು ಒಂದು ಇನ್ನೂ ಒಂದು ಮೊಸರು ಕೋಡ್ಬಳೆ,
ಮೊಸರಲ್ಲಿ ಕೋಡ್ಬಳೆ.
ಹಾಂ ಮಜ್ಜಿಗೆ ಕೋಡ್ಬಳೆ.
ವಾವ್. ಹ್ಞೂ ಓಕೆ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಇದಕ್ಕೆ?
ಸೊ ನಾನು ಫಸ್ಟು ಚಟ್ನಿಗೆ ತೊಂಡೆಕಾಯಿ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಖಾರಕ್ಕೆ, ಮತ್ತು ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ ಹಾಂ ಹ್ಞೂ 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 ಹ್ಞೂ
ಫಸ್ಟು ನಾವು ಇದು ತೊಂಡೆಕಾಯಿನ ಫ್ರೈ ಮಾಡ್ಕೊಂಬಿಡೋಣ.
ಹ್ಞೂ ಪ್ಯಾನ್ ಕೊಡ್ಲಾ?
ಒಂದು ಪ್ಯಾನ್ ಕೊಡು. ಹ್ಞೂ ಫಸ್ಟ್ ಒಂದು ಪ್ಯಾನ್ ಮಾಡ್ಕೊಂಬಿಟ್ಟು
ಹ್ಞೂ ಹ್ಞೂ
ಸ್ಟವ್.
ತೊಂಡೆಕಾಯಿ ಚಟ್ನಿ ಸಮಥಿಂಗ್ ಡಿಫ್ರೆಂಟ್ ಆಗಿದೆಯಲ್ಲ ವೀಕ್ಷಕರೇ, ಈ
ಹಾಂ, ಇದು ಆಂಧ್ರ ಕಡೆ ಮಾಡ್ತಾರೆ, ಆಂಧ್ರ ಸ್ಟೈಲ್.
ಆಂಧ್ರ ಸ್ಟೈಲಾ ಇದು?
ನನಗೆ ಒಬ್ಬರು ಆಂಧ್ರ ಫ್ರೆಂಡ್ ಒಬ್ಬರಿದ್ದಾರೆ, ಸೊ ಅವ್ರ ಹತ್ರ ಕಲಿತೆ, ತುಂಬ ಚೆನ್ನಾಗಿತ್ತು.
ಓಕೆ. ಹ್ಞೂ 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 ಹೌದಾ?
ಸೊ ಇದು ತವಾ ಬಿಸಿ ಆಗಲಿ, ತವಾ ಬಿಸಿ ಆಗಿದ್ದೆ ಇದಕ್ಕೊಂದು ಎರಡು ಸ್ಪೂನ್, ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್ ಎಣ್ಣೆ, ಯಾಕೆಂದರೆ ತೊಂಡೆಕಾಯಿ ಬೇಯಬೇಕು ಎಣ್ಣೆಯಲ್ಲಿ.
ಹಾಂ ಹಾಂ ಹಾಂ
ಸೊ ಎಣ್ಣೆ, ಹ್ಞೂ ಎಣ್ಣೆ ಹಾಂ ಹಾಂ ಹಾಕ್ತೀನಿ, ಅದೇನು ತೊಂದರೆ.
ಇದರಲ್ಲಿ ಎಣ್ಣೆ ಬೇಕಾ? ಹೀಗೆ ಹಾಕ್ಕೊಳ್ತೀರಾ ಅಂದಾಜು ಮೇಲೆ?
ಹ್ಞೂ ಹ್ಞೂ ಸಾಕು, ಎಣ್ಣೆ ಆಯಿತು.
ಹ್ಞೂ
ಒಂದು ಸೌಟ್ ಕೊಡಿ ಮೇಡಮ್.
ಹ್ಞೂ
ಎಣ್ಣೆ ಬಿಸಿ ಬಿಸಿ ಆಗಲಿ.
ಬಿಸಿ ಆಗಬೇಕಲ್ವಾ? ಹಾಂ. ಇದನ್ನು ಕಟ್ ಕಟ್ ಒಂದನ್ನು ತೊಂಡೆಕಾಯಿ ಎರಡೆರಡು ಮಾಡ್ಕೊಂಡಿದ್ದೀರಾ ಅಲ್ವಾ?
ಹಾಂ, ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ತೊಂಡೆಕಾಯಿ.
ಹಾಂ ಹಾಂ
ಆಗ ಎಣ್ಣೆ ಬಿಸಿ ಆಗಿದ್ದೆ
ಹ್ಞೂ
ಈ ತೊಂಡೆಕಾಯಿ ಹಾಕ್ಕೊಂಬಿಡೋಣ.
ಓಕೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾದು.
ಹಾಂ, ಚೆನ್ನಾಗಿ ಫ್ರೈ ಆಗಬೇಕು.
ಹ್ಞೂ. ಈಗ ವಿಜಯಲಕ್ಷ್ಮಿ ಅವರೇ, ಜಸ್ಟ್ ನೀವೇನೋ ಒಂದು ಕುಕ್ ಮಾಡ್ತಾ ಇರ್ತೀರಾ, ಈಗ ತೊಂಡೆಕಾಯಿ ಚಟ್ನಿನೇ ಅಂದ್ಕೊಳ್ಳೋಣ. ಕುಕ್ ಮಾಡ್ತಾ ಬೈ ಮಿಸ್ಟೇಕ್ಲಿ ಸ್ವಲ್ಪ ಉಪ್ಪು ಜಾಸ್ತಿ ಆಗೋಯ್ತು, ಏನು ಮಾಡ್ತೀರಾ?
ಸರಿ.
ಏನು ಆ್ಯಡ್ ಮಾಡ್ಬೋದು?
ಉಪ್ಪು ಜಾಸ್ತಿ ಆಯಿತು ಅಂದರೆ ಒಂದು ಟೊಮೆಟೊನ ನಾವು ಕಟ್ ಮಾಡಿ ಹಾಕ್ಬೋದು.
ಹ್ಞೂ.
ಇವಾಗ ಇದಕ್ಕೇನಾದರೂ ಉಪ್ಪು ಜಾಸ್ತಿ ಆಯಿತು ಅಂದರೆ ಎರಡು ಒಂದು ಟೊಮೆಟೊ ಹಾಕಿರೋ ಜಾಗದಲ್ಲಿ ಎರಡು ಟೊಮೆಟೊ ಹಾಕ್ಬೋದು.
Okay okay.
So ಇವಾಗ ಒಂದು ಸಾರಲ್ಲಿ ಏನಾದರೂ ಉಪ್ಪು ಜಾಸ್ತಿ ಆಯಿತು ಅಂತ ಹೇಳಿದರೆ ನಾವು ಏನು ಮಾಡೋದು ಅಂತ ಗೊತ್ತಿಲ್ಲ.
ಹಾಂ ಹಾಂ
ಸಾರು ಪಾತ್ರೆದ ಒಂದು ಪ್ಯಾನ್ ತುಂಬ ಸಾರು ಮಾಡಿಬಿಟ್ಟಿರ್ತೀವಿ, ಅದಕ್ಕಿನ್ನ ನೀರು ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಬೇಳೆ ಹಾಕಿದ್ರೂ ಜಾಸ್ತಿ ಆಗುತ್ತೆ.
ಹಾಂ ಹೌದು.
ಆ ಥರ ಟೈಮಲ್ಲಿ ನಾವು ಆಲೂಗಡ್ಡೆನ ಕಟ್ ಮಾಡಿ ಒಂದು ಆಲೂಗಡ್ಡೆನ ಕಟ್ ಮಾಡಿ ಹಾಕಿದ್ರೆ ಸೊ ಉಪ್ಪಿನ ಇದನ್ನು ಆಲೂಗಡ್ಡೆ ಅಬ್ಸರ್ವ್ ಮಾಡ್ಕೊಂಬಿಡತ್ತೆ.
ಹಾಂ. ಹ್ಞೂ. ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ,
ಓಕೆ, ಸೊ ಆವಾಗ ಉಪ್ಪು ಸ್ವಲ್ಪ ಕಡಿಮೆ ಆಗುತ್ತೆ.
ಕಡಿಮೆ ಆಗತ್ತೆ. ಆವಾಗ ಉಪ್ಪು ಜಾಸ್ತಿ ಆಗಿದ್ರೆ ಆಲೂಗೆಡ್ಡೆ ಕಟ್ ಮಾಡಿ
ಆಲೂಗಡ್ಡೆ ಹಾಕ್ಬೋದು, ಟೊಮೆಟೊ ಚಟ್ನಿಗಳಿಗಾದರೆ ಟೊಮೆಟೊ, ಸಾರಿಗಾದರೆ ಆಲೂಗಡ್ಡೆ ಕಟ್ ಮಾಡಿ ಸಾರಲ್ಲಿ ಹಾಕ್ಬೋದು.
ಹ್ಞೂ ಹಾಕ್ಕೋಬೋದು. ಓಕೆ
ಆವಾಗ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ.
ಓಕೆ. ಸಕ್ಕರೆ ಜಾಸ್ತಿ ಆದರೆ
ಸಕ್ಕರೆ ಜಾಸ್ತಿ ಆದರೆ ಖುಷಿ ಪಟ್ಕೊಂಡು ತಿಂದ್ಬಿಡ್ಬೇಕು.
ತಿನ್ಬಿಡ್ಬೇಕು ಅಂತೀರಾ? ಓಕೆ. ಇಲ್ಲ ಅಂದರೆ ಸ್ವಲ್ಪ ಹಾಲು ಏನಾದರೂ ಮಿಕ್ಸ್ ಮಾಡ್ಕೋಬೋದಾ?
ಮಿಕ್ಸ್ ಹಾಲು ಮಿಕ್ಸ್ ಮಾಡ್ಬೋದು, ಬಟ್ ಅದು ಜಾಸ್ತಿ ಅಂತ ಹೇಳಿದರೆ ಏನೋ ನೆಕ್ಸ್ಟ್ ಗುಡ್ ನ್ಯೂಸ್ ಇದೆ ಅಂದ್ಬಿಟ್ಟು ಖುಷಿ ಖುಷಿಯಾಗಿ ಸಕ್ಕರೆನ ತಿನ್ಬಿಡೋದು.
ಹಾಂ, ಕರೆಕ್ಟಾಗಿ ಒಳ್ಳೆ ಮಾತು ಹೇಳಿದ್ರಿ. ಸಕ್ಕರೆ ಜಾಸ್ತಿ ಆದರೆ ವೀಕ್ಷಕರೇ ಒಂದಿನ ಏನೂ ಆಗಲ್ಲ, ಹಾಗೆ ತೊಗೊಂಬಿಡೋದು.
ಖುಷಿಯಾಗಿ ಮುಂದೆ ಗುಡ್ ನ್ಯೂಸ್ ಇದೆ, ಒಳ್ಳೆ ವಿಷಯ ಬರುತ್ತೆ, ಒಳ್ಳೆ ಕೆಲಸ ಆಗುತ್ತೆ ಅಂದ್ಕೊಂಡು ಖುಷಿ ಖುಷಿಯಾಗಿ ತಿನ್ಬಿಡೋದು.
ಹಾಂ, ಹಾಗೆ ತಗೊಂಬಿಡೋಣ ಅಂತ ತಿನ್ಬಿಡೋದು. ಒಳ್ಳೆ ಟಿಪ್ಸ್ ಇದು.
<laughs> ಇದು ಆಗಿದೆ ಮೇಡಮ್.
ಹಾಂ.
ಈ ಸ್ಟೇಜಲ್ಲಿ ಈರುಳ್ಳಿ ಹಾಕೊಳ್ಳೋಣ.
ಓಕೆ. ಎಷ್ಟು ಈರುಳ್ಳಿ ತೊಗೊಂಡಿದ್ದೀರಾ?
ಈರುಳ್ಳಿ ಒಂದು ದಪ್ಪದು ಒಂದು ಈರುಳ್ಳಿ.
ಹ್ಞೂ.
ಈ ಟೈಮಲ್ಲಿ ಎರಡು ಹಾಕಿದಾಗ ಸ್ವಲ್ಪ ಉಪ್ಪು ಹಾಕೋಣ, ಬೇಗ ಬ್ಯಾಲ ಇದಾಗತ್ತೆ, ಕುಕ್ ಸಾಫ್ಟ್ ಆಗತ್ತೆ.
ಓಕೆ. ಬೇಯತ್ತೆ ಅಲ್ವಾ? ಹಾಂ.
ತೊಂಡೆಕಾಯಿ ಚಟ್ನಿ, ಏನೆಲ್ಲ ಚಟ್ನಿಗಳಿದೆ ಅಂದರೆ ಸೊ ಡಿಫ್ರೆಂಟಾಗಿದೆ.
ಹೌದು.
ಇವತ್ತು ನಮ್ಮ ಖಾನಾವಳಿಯ ಕಾರ್ಯಕ್ರಮದಲ್ಲಿ ತೊಂಡೆಕಾಯಿ ಚಟ್ನಿ ತೋರಿಸ್ಕೊಡ್ತಾ ಇದ್ದಾರೆ. ಇದು ರೊಟ್ಟಿ, ಚಪಾತಿ.
ಹ ರೊಟ್ಟಿ, ಚಪಾತಿ, ಬಿಸಿ ಬಿಸಿ ಅನ್ನಗಂತೂ ತುಂಬ ಚೆನ್ನಾಗಿರುತ್ತೆ.
ಓಕೆ.
ಈ ಆಂಧ್ರ ಕಡೆಯವರೆಲ್ಲರೂ ಚಟ್ನಿ ಮಾಡಿಬಿಟ್ಟು ಅನ್ನ ಮಾಡಿಬಿಡ್ತಾರೆ ಅಷ್ಟೇ.
ಹಾಂ,
ನಮ್ಮ ಕಡೆನೇ ಇಲ್ಲೇ ಬೆಂಗಳೂರು ಕಡೆನೇ ಕರ್ನಾಟಕದಲ್ಲೇ ಅನ್ನ, ಸಾರು, ಪಲ್ಯ, ರಸ, ಮಜ್ಜಿಗೆ ಎಲ್ಲ ಬೇಕು.
ಆ ಥರ ಮಾಡ್ಕೊಳ್ಳೋದ. ಹಾಂ,
ಆ ಕಡೆ ಇರೋರು ಒಂದು ಈ ಥರ ಒಂದು ಚಟ್ನಿ ಮಾಡಿದ್ರೆ, ಒಂದು ರೈಸ್ ಮಾಡಿದ್ರೆ ಮುಗೀತು ಅವ್ರದ್ದು ಲಂಚ್.
ಮುಗೀತು. ಓಕೆ
ರಾತ್ರಿಗೆ ಅದೇ ಚಟ್ನಿ, ಅದೇ ಚಪಾತಿ, ಮುಗೀತು ಡಿನ್ನರ್.
ಓಕೆ. ಇದು ನಿಮ್ಮ ಫ್ರೆಂಡ್ ಆಂಧ್ರ ಫ್ರೆಂಡಿಂದ ಕಲ್ತಿರೋದಾ?
ಹಾಂ, ಹೌದು. ನನ್ನ ನೇಬರ್, ನನ್ನ ಮನೆ ಪಕ್ಕದಲ್ಲಿ ಆಂಧ್ರದಲ್ಲಿ ಹೇಮಾ ಅಂತ ಒಬ್ಳು, ಸೊ ಅವಳು ಹೇಳ್ಕೊಟ್ಟಿದ್ದು.
ಹ್ಞೂ ಹ್ಞೂ Okay okay. ಇದು ಚೆನ್ನಾಗಿ ರೆಡ್ಡಾಗಿ ಹುರ್ಕೋಬೇಕಾ?
ಹಾಂ, ರೆಡ್ಡಾಗಿ ಅದು ಕಲರ್ ಚೇಂಜ್ ಆಗುತ್ತಲ್ಲ, ಅದು ಬೆಂದಾಗಲೇ ನಮಗೆ ಗೊತ್ತಾಗತ್ತೆ, ಅದರದ್ದು ಬಣ್ಣದಲ್ಲೇ ಗೊತ್ತಾಗತ್ತೆ ಅದು ಸಾಫ್ಟ್ ಆಗಿದೆ, ಕುಕ್ ಆಗಿದೆ ಅಂತ.
ಹಾಂ.
ಸೊ ಆ ಥರ ಟೈಮಲ್ಲಿ
ಮತ್ತು ಬೇರೆ ಏನೆಲ್ಲ ಹವ್ಯಾಸಗಳಿದೆ ವಿಜಯಲಕ್ಷ್ಮಿ ಅವರೇ? ಪುಸ್ತಕ ಓದ್ತೀರಾ ಅಥವಾ ಸಂಗೀತ ಹೇಳ್ತೀರಾ ಅಥವಾ ಮ್ಯೂಸಿಕ್ ಕಲಿತಿದ್ದೀರಾ?
ನನಗೆ ಮನೇನ ಆರ್ಗನೈಸ್ ಮಾಡೋದು ತುಂಬ ಇಷ್ಟ.
ಓಕೆ.
ಓಕೆ, ನನ್ನ ಕಿಚನ್ನು, ನನ್ನ ಮನೆ ಮತ್ತು ಕುಕ್ಕಿಂಗ್ ಎರಡೇ.
ಇಂಟೀರಿಯರ್ ಡಿಸೈನಿಂಗ್ ಇಷ್ಟನಾ?
ಹಾಂ, ಏ ಡಿಸೈನಿಂಗ್ ಇಷ್ಟ ತುಂಬಾ ಅದು.
Okay okay.
So cooking ಅದೇ ನನ್ನ ಫುಲ್ ಟೈಮ್ ಜಾಬ್ ಅದೇ.
ಹ್ಞೂ, ಅದೇನಾ? ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿ ಮಾಡ್ಕೊಳ್ಳೋದು.
ಮನೆ ಕ್ಲೀನ್ ಮಾಡಿ, ಹಾಂ, ಖುಷಿ ಖುಷಿಯಾಗಿ ಮನೆ ಕ್ಲೀನ್ ಮಾಡು, ಅಡುಗೆ ಮಾಡು ಅಷ್ಟೆ.
ಹ್ಞೂ.
ಇವಾಗ ಟೊಮೆಟೊ ಹಾಕೋಣ ಮೇಡಮ್.
ಓಕೆ.
ಒಂದು ಟೊಮೆಟೊ,
ಹ್ಞೂ. ಒಂದು ಟೊಮೊಟೊ ಹಾಕ್ಕೊಂಡಿದ್ದೀರಾ ಅಲ್ವಾ?
ಹಾಂ, ಒಂದು ಟೊಮೆಟೊ, ಒಂದು ಈರುಳ್ಳಿ, ತೊಂಡೆಕಾಯಿ ಒಂದು ಹದಿನೈದರಿಂದ ಇಪ್ಪತ್ತಿರ್ಬೋದು.
ಹ್ಞೂ. ಹಾಂ.
ಎಲ್ಲನೂ ಚೆನ್ನಾಗಿ ಎಣ್ಣೆ ಉಪ್ಪು ಹಾಕ್ಕೊಂಡು ತೊಂಡೆಕಾಯಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು.
ಹ್ಞೂ ಹ್ಞೂ. ಓಕೆ. ಈಗ ಈ ರೆಸಿಪಿ ನೀವು ನಿಮ್ಮ ಇವ್ರ ಕಡೆಯಿಂದ ಕಲ್ತಿದ್ದು ಅಂತ ಹೇಳಿದ್ರಿ.
ಹೌದು.
ಓಕೆ. ನೀವು ಈಗ ಅಜ್ಜಿ, ಅಮ್ಮ ಅವ್ರ ಹತ್ರ ಇಂದ ಎಲ್ಲ ಹೊಸ ಹೊಸ ರೆಸಿಪಿಗಳೆಲ್ಲ ಕಲ್ತಿದ್ದೀರಾ?
ಆ ಹೊಸ ಹೊಸ ಕಲ್ತಿದ್ದೀನಿ.
ಅಮ್ಮ.
ಅಮ್ಮ ಇದು ಆಗಿನ ಕಾಲದಲ್ಲಿ ಇದು ಪುಟ್ಟು ಅಂತ ಮಾಡ್ತಾರೆ, ಅಕ್ಕಿ ಹಿಟ್ಟು, ಅದರಿಂದ ಪುಟ್ಟು, ಆ ಕೇರಳದ ಡಿಶ್ಶು, ಬಟ್ ಮಲಯಾಳೀಸು, ಬಟ್ ಈ ಕಡೆಯೂ ತುಂಬ ಸುಮಾರು ಕ ಮಾಡ್ತಾರೆ.
ಹ್ಞೂ. ಹೌದು, ಅದು ಕೇರಳದ ಒಂದು ಡಿಶ್ಶು. ಹಾಂ, ಮಲಯಾಳೀಸ್ ಮಾಡ್ಕೊಳ್ಳೋ. ಹೌದಾ?
ಸೊ ಅದು ಕಲ್ತಿದ್ದೀನಿ ಅಮ್ಮಂದು.
ಹ್ಞೂ ಹ್ಞೂ.
ಅಜ್ಜಿದು ಆಲೂಗಡ್ಡೆ ಬದನೆಕಾಯಿ ಹಾಕಿ ಹುಳಿ ಮಾಡ್ತಾರೆ, ಬೇಳೆ ಹಾಕಲ್ಲ, ಹುಳಿ ಮಾಡ್ತಾರೆ ಅದು.
ಓಕೆ. ವಿತೌಟ್ ಬೇಳೆ.
ಹಾಂ, ವಿತೌಟ್ ಬೇಳೆ, ಹುಣಸೆ ಇದು ಹಾಕಿ ಹುಳಿ ಮಾಡ್ತಾರೆ, ಅದು ಅಜ್ಜಿಯಿಂದ ಕಲ್ತಿರೋ ರೆಸಿಪಿ.
ಹ್ಞೂ. ಓಕೆ.
ಅಮ್ಮ ನಮ್ಮಮ್ಮ ಉಪ್ಪಿನಕಾಯಲ್ಲಿ ತುಂಬ ಚೆನ್ನಾಗಿ ಹಾಕ್ತಾರೆ, ಯಾವುದೇ ಥರ ಕೊಟ್ಟರು ಉಪ್ಪಿ.
ಓಕೆ, ಇದು ತಲತಲಾಂತರದಿಂದ ಬಂದಿರುವಂತಹ ಕುಕ್ಕಿಂಗ್ ಅಲ್ವಾ?
ಹಾಂ, ಹೌದು ಹೌದು
ಈಗ ಇದು ನಮ್ಮ ಖಾನಾವಳಿಯಲ್ಲಿ ಇದು ನೀವು ಮಾಡಿ ತೋರಿಸೋದ್ರಿಂದ ಇದು ಹಾಗೆ ಉಳ್ಕೊಳ್ಳುತ್ತೆ ರೆಸಿಪಿ, ಹಚ್ಚ ಹಸಿರಾಗಿ.
ಹೌದು
ನೆಕ್ಸ್ಟ್ ಜನ್ರೇಷನ್ ನೆಕ್ಸ್ಟ್ ಜನ್ರೇಷನ್ ಯಾರು ಬೇಕಾದ್ರೆ ನೋಡಿ, ಹಳೆ ಕಾಲದ ರೆಸಿಪಿಗಳು ಎಲ್ಲೂ ಇರೋದು ಸಿಗೋದಿಲ್ಲ ನಿಮಗೆ.
ಹೌದು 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 ಹೌದು
ನಮ್ಮ ಖಾನಾವಳಿಯಲ್ಲಿ ಈ ಥರ ಒಳ್ಳೆ ಒಳ್ಳೆ ರೆಸಿಪಿಗಳು ಸಿಗತ್ತೆ.
ಹೌದು ಹೌದು. ಇವಾಗ ಮೇಡಮ್ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಯ ಬೆಳ್ಳುಳ್ಳಿ ಹಾಕೊಂಡ್ಬಿಡೋಣ.
ಬೆಳ್ಳುಳ್ಳಿನ ಇಟ್ಕೊಂಡಿದ್ದೀರಾ ಅಲ್ವಾ? ಹ್ಞೂ
ಖಾರಕ್ಕೆ ಹೇಗೆ ಬೇಕೋ ಹಾಗೆ ಮೇಡಮ್.
ಹ್ಞೂ
ಕೆಲವ್ರು ಖಾರ ಹೆಚ್ಚು ಇಷ್ಟಪಡ್ತಾರೆ, ಕೆಲವ್ರು ಖಾರ ಕಡಿಮೆ.
ಹಾಂ ಹಾಂ
ಸೊ ಆ ಥರ ಅವರ ಖಾರ ಹೇಗೆ ಏನೋ ಹಾಗೆ ಹಸಿಮೆಣ್ಸಿನ್ಕಾಯಿ ಕಡಿಮೆನೋ ಜಾಸ್ತಿನೋ ಮಾಡ್ಕೊಂಬರ್ಬೋದು.
ಅವ್ರಿಗೆ ಬೇಕಾಗಿರೋ ಥರ ಹಾಕ್ಕೊಳ್ಳೋದು. ಹಾಂ ಹ್ಞೂ ಓಕೆ, ಇದೀಗ ಚೆನ್ನಾಗಿ ಫ್ರೈ ಆಗಬೇಕಾ?
ಚೆನ್ನಾಗಿ ಫ್ರೈ, ಇದು ಚೆನ್ನಾಗಿ ಫ್ರೈ ಆಗಿದೆ ಸಾಫ್ಟಾಗಿ.
ಓಕೆ, ಅದು ಆ ಕಡೆ ಫ್ರೈಯೂ ಆಯಿತು, ಈ ಕಡೆ ಇನ್ನೊಂದು ಹೊಸ ಅಡುಗೆಯೊಂದಿಗೆ ರೆಸಿಪಿಯೊಂದಿಗೆ ರೆಡಿ ಇದ್ದೀವಿ.
ಇವು ರೆಸಿಪಿ. ಹ್ಞೂ ಹಾಂ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಹಾಂ ಹ್ಞೂ
ಚಟ್ನಿ ಅಂದಮೇಲೆ ಉಪ್ಪು ಖಾರ ಹುಳಿ ಎಲ್ಲ ಬೇಕಲ್ಲ, ಸೊ ಅದಕ್ಕೆ ರು ಸ್ವಲ್ಪ ಹುಣಸೆಹಣ್ಣು.
ಎಲ್ಲ ಬೇಕು, ಹೌದು. ಓಕೆ, ಕಂಪ್ಲೀಟೆಡಾ?
ಕಂಪ್ಲೀಟೆಡ್. ಸೊ ಇವಾಗ ಇದು ರೆಡಿ ಇದೆ. ಇದು ಸ್ವಲ್ಪ ತಣ್ಣಗಾಗಲಿ.
ಹ್ಞೂ
ಇದು ಆಗಿದೆ.
ಹ್ಞೂ
ಇದು ತಣ್ಣಗಾಗೋ ಅಷ್ಟರಲ್ಲಿ ನಾವು ಇನ್ನು ಒಂದು ಇದು ಆಗಲಿ, ಇದು ತಣ್ಣಗಾಗೋ ಅಷ್ಟರಲ್ಲಿ ನಾವು ಮಜ್ಜಿಗೆ ಕೋಡ್ಬಳೆ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಮಜ್ಜಿಗೆ ಕೋಡ್ಬಳೆ ಮಾಡ್ಕೋತಾ ಇದ್ದೀರಾ?
ಹ್ಞೂ ಬೇಕಾಗಿರೋ ಸಾಮಾನುಗಳು: ಒಂದು ಕಪ್ಪು ಅಕ್ಕಿ ಹಿಟ್ಟು, ಒಂದು ಹುಳಿ ಮೊಸರು, ಹುಳಿ ಹುಳಿ ಮಜ್ಜಿಗೆ, ಉಪ್ಪು ರುಚಿಗೆ ತಕ್ಕಷ್ಟು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ ಬೇಕು.
ಓಕೆ, ಅದಕ್ಕೆ ಬೇಕಾಗಿರುವಂಥ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ, ಸ್ವಲ್ಪ ಜೀರಿಗೆ ಬೇಕಾ?
ಹಾಂ, ಒಂದು ಪ್ಯಾನಲ್ಲಿ ಫಸ್ಟು ಮ ಇದು ಮಾಡ್ಕೊಂಬಿಡೋಣ ನಾವು.
ಹಾಂ ಓಕೆ, ಇದು ಸಾಕಾ?
ಹಾಂ, ಸಾಕು. ಇವಾಗ ಇದು ಒಂದು ಕಪ್ಪು ಹುಳಿ ಮಜ್ಜಿಗೆ, ಒಂದು ಸೌಟ್ ಕೊಡಿ ಮೇಡಮ್, ಹುಡ್ಡದೆ ಕೊಡಿ, ತಿರುಗಿಸ್ಲಿಕ್ಕೆ ಚೆನ್ನಾಗಿರುತ್ತೆ, ಆಯಿತಾ?
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಇದು ಯಾವ ಥರ ಮಜ್ಜಿಗೆ ಕೋಡ್ಬಳೆ ಅಲ್ವಾ?
ಹಾಂ ಹೌದು.
ಓ, ಸಮಥಿಂಗ್ ಡಿಫ್ರೆಂಟ್ ಆಗಿದೆ.
ಹಾಂ, ಇದು ಹುಳಿ ಮಜ್ಜಿಗೆ, ಸ್ವಲ್ಪ ನೀರು, ಒಂದು ಅರ್ಧ ಒಂದು ಕಪ್ ನೀರು ಕೊಟ್ಬಿಡಿ ಮೇಡಮ್.
ಹ್ಞೂ ಒಂದು ಕಪ್ ಕೊಟ್ಬಿಡ್ಲಾ?
ಇವಾಗ ಮಜ್ಜಿಗೆ ಒಂದು ಕಪ್ ತೊಗೊಂಡಿದ್ದೀವಲ್ಲ, ಸೊ ಅಷ್ಟೇ ನೀರು.
ಅಷ್ಟೇ ನೀರು ಕೊಟ್ಬಿಡ್ಲಾ? ಹ್ಞೂ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತೀರಾ?
ಹಾಂ, ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ.
ಹ್ಞೂ
ಇವಾಗ ಇದರಲ್ಲಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಯಿತಾ?
ಹ್ಞೂ ಹ್ಞೂ ಓಕೆ. ಹ್ಞೂ
ಉಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು
ಹ್ಞೂ ಓಕೆ, ಅದಕ್ಕೆ
ಹಾಂ ಇದಕ್ಕೆ ಕೊತ್ತಂಬರಿ ಸೊಪ್ಪು,
ಹ್ಞೂ
ಹಸಿಮೆಣಸಿನ್ಕಾಯಿ,
ಹ್ಞೂ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದಾ ಹಸಿಮೆಣ್ಸಿನ್ಕಾಯಿ?
ಹ್ಞೂ, ಖಾರಕ್ಕೆ
ಓಕೆ.
ಜೀರಿಗೆ ಕೊಟ್ಬಿಡಿ ಮೇಡಮ್, ಸ್ವಲ್ಪ ಜೀರಿಗೆ.
ಜೀರಿಗೆ ಕೊಡಲಾ? ಹ್ಞೂ, ಸ್ವಲ್ಪ ಸಾಕಾ?
ಹ್ಞೂ, ಸ್ವಲ್ಪ ಜೀರಿಗೆ, ಹ್ಞೂ ಸ್ವಲ್ಪ ಜೀರಿಗೆ ಸಾಕು.
ಸಾಕಾ?
ಇದು ಚೆನ್ನಾಗಿ ಕುದಿಬೇಕು.
ಹಾಂ, ಓಕೆ. ಮಜ್ಜಿಗೆ ಕುದಿಬೇಕಾ?
ಹಾಂ, ಮಜ್ಜಿಗೆ ಕುದಿಬೇಕು.
ಅದು ಕುದ್ರೆ ಒಡೆದೇನೂ ಹೋಗಲ್ಲ.
ಹೊಡೆದ ಹೊಡೆದೋಗುತ್ತೆ ಹೊಡೆದೋಗುತ್ತೆ ಮಜ್ಜಿಗೆ. ಇವಾಗ ಕುದ್ರೆ ಹೊಡೆದೋಗುತ್ತೆ.
ಅದೇ. ಹಾಂ, ಓಕೆ.
ಸೊ ನಾವು ಅದು ಹಿಟ್ಟು ಹಾಕಿ ನಾವು ಮುದ್ದೆ ಥರ ಮಾಡ್ಕೊಬೇಕು.
ಹಾಂ,
ಇವಾಗ ಮುದ್ದೆ, ರಾಗಿ ಮುದ್ದೆ ಮಾಡ್ತೀವಲ್ಲ, ಸೊ ಆ ಥರ ಮುದ್ದೆ ಮಾಡಿದ್ರೆ ಅದು ಸರಿ ಹೋಗುತ್ತೆ.
ಓಕೆ. ಹ್ಞೂ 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 ಮತ್ತೆ ಸರಿಯಾಗಿಬಿಡುತ್ತೆ. Okay okay. ಇದು ಎಲ್ಲಿಂದ ಕಲ್ತಿದ್ದು ರೆಸಿಪಿ ನೀವು?
ಇದನ್ನು ನಾನೇ ಕಲ್ತಿದ್ದು, ಇನೋವೇಷನ್.
ನೀವೇ ಮಾಡಿ ಕಲ್ತಿದ್ದ? ನಿಮ್ಮದೇ ಇನೋವೇಷನ್?
ಬಟ್ ಇದು ಬಂದುಬಿಟ್ಟು ಶೆಟ್ರ ಕಡೆ ಫೇಮಸ್ ಇದು, ಶೆಟ್ರದ್ದು ಕಡೆ ಫೇಮಸ್ ಇದು.
ಓಕೆ. ಶೆಟ್ರ ಕಡೆನಾ? ಹ್ಞೂ. ಒಂದೊಂದು ಒಂದೊಂದು ಕಡೆ ಆವಾಗಲೇ ಮಾಡಿದ ಆಂಧ್ರ, ಇವಾಗ ಶೆಟ್ರು.
ಆಂಧ್ರ ಶೆಟ್ರು
ಎಲ್ಲ ಥರ ಅಡುಗೆಗಳು ಕಲ್ತಿದ್ದೀರಲ್ಲ?
ಎಲ್ಲ ಥರ ಮಾಡ್ತೀನಿ.
ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ಮಾಡ್ತೀರಾ?
North Indian, South Indian, Kerala, Tamil Nadu ಎಲ್ಲ.
ಎಲ್ಲ ಥರ ಅಡುಗೆ, ಒಟ್ಟು ಅಡುಗೆ ಪ್ಯಾಷನ್.
ಹಾಂ
ಓಕೆ, ಎಲ್ಲ ಥರ ಅಡುಗೆಗಳು ಮಾಡ್ತೀರಾ?
ಹೌದು. ಇದು ಕುದಿ ಬಂದಿದ ತಕ್ಷಣ ನೀರು ಬಿಟ್ಕೊಳ್ಳುತ್ತೆ ನೋಡಿ.
ಹಾಂ, ಓಕೆ.
ಈ ಈ ಥರ ಸ್ಟೇಜ್ ಆಗುತ್ತೆ.
ಹೌದು, ಅದೇ ನಾನು ನೋಡ್ತಾ ಇದ್ದೀನಿ ಮಜ್ಜಿಗೆ.
ಈ ಥರ ಸ್ಟೇಜಲ್ಲಿ ಸ್ಟವ್ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಇದು ಸ್ವಲ್ಪ ಸ್ವಲ್ಪನೇ ಹಿಟ್ಟು, ಅಕ್ಕಿ ಹಿಟ್ಟು, ಹ್ಞೂ ನೀ ಹಾಂ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಬಿಡಿ ಮೇಡಮ್.
ಓಕೆ. ಹ್ಞೂ ಹ್ಞೂ ಹಾಕ್ಲಾ ನಾನು?
ಹಾಕಿ ಹಾಕಿ ಹಾಕಿ.
ಇದು ಒಂದು ಕಪ್ ಅಷ್ಟು ತೊಗೊಂಡಿದ್ದೀರಾ ಅಲ್ವಾ?
ಹಾಂ ಹೌದು, ಹ್ಞೂ ಸಾಕು ನೋಡಿ, ಕರೆಕ್ಟಾಗಾಯಿತು.
ಅಲ್ವಾ?
ನಾವು ಎರಡು ಕಪ್ಪು, ಒಂದು ಕಪ್ಪು ಮಜ್ಜಿಗೆ, ಒಂದು ಕಪ್ಪು ನೀರು ತೊಗೊಂಡು ಒಂದು ಕಪ್ ಹಿಟ್ಟು ತೊಗೊಂಡ್ರೆ ಕರೆಕ್ಟಾಗಿ ಆಗತ್ತೆ.
ಹ್ಞೂ ಹ್ಞೂ ಹಾಂ, ಹಾಗೋಯ್ತು. ಒಳ್ಳೆ ಅಕ್ಕಿ ಇದನ್ನ ರೊಟ್ಟಿ ಥರನೂ ತಟ್ಬಿಡ್ಬೋದಾ?
ಆ ರೊಟ್ಟಿ ಥರನೂ ತಟ್ಬೋದು.
ತಟ್ಬೋದು ಅಲ್ವಾ? ಹಾಂ, ಓಕೆ
ಹ್ಞೂ, ಒಂದು ಐದು ನಿಮಿಷ ಇದ್ದರೆ ಸಾಕು ಇದು, ಆಯಿತಾ?
ಓಕೆ.
ಇವಾಗ ನಾವು ಇದು ಇದಾಗೋವರೆಗೂ ಒಂದು ಪ್ಯಾನ್ ಇಟ್ಕೊಂಡು ಬಿಡೋಣ ಫ್ರೈ ಮಾಡಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಯಿಲ್ ಹಾಕ್ಕೊಂಬಿಟ್ಟು ಆಯಿಲ್ ಕಾಯ್ತಾ ಇದ್ದಂಗೆ ನಾವು ಇದನ್ನು ರೆಡಿ ಮಾಡೋಕ್ಕೆ ಸರಿಗಿರುತ್ತೆ.
ಹಾಂ, ಓಕೆ.
ಒಂದು ಸ್ಪೂನ್ ಎಣ್ಣೆ ಕೊಡಿ ಮೇಡಮ್ ಇದಕ್ಕೆ.
ಒಂದು ಸ್ಪೂನ್ ಎಣ್ಣೆ ಕೊಡಲಾ? ಹಾಕ್ಬಿಡ್ಲಾ?
ಹಾಂ, ಹಾಕ್ಬಿಡಿ ಹಾಕ್ಬಿಡಿ, ಒಂದು ಸ್ಪೂನ್ ಸಾಕು.
ಇವಾಗ ಈ ಸ್ಟೇಜಲ್ಲಿ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಅದು ಬೆಂದಿರುತ್ತೆ.
ಓಕೆ.
ಮತ್ತು ಡೀಪ್ ಫ್ರೈ ಮಾಡೋದ್ರಿಂದ ನಾವು ಸೊ
ಹ್ಞೂ ಸರಿ ಹೋಗ್ಬಿಡತ್ತಲ್ವಾ?
ಸರಿ ಹೋಗುತ್ತೆ.
ವಾವ್, ಬಿಳಿ ಕಲರ್ ಕೋಡ್ಬಳೆ ಇದು ಒಂಥರ ಅಲ್ವಾ?
ಹೌದು ಹೌದು,
ನಾನು ನೋಡೂ ಇಲ್ಲ, ಕೇಳೋದೂ ಇಲ್ಲ. ನೋಡಿ ವೀಕ್ಷಕರೇ, ಸಮಥಿಂಗ್ ಡಿಫ್ರೆಂಟ್ ಕೋಡ್ಬಳೆ. ಅದು ಮಳೆಗಾಲ, ಚಳಿಗಾಲ, ಬ್ಯಾಂಗ್ಳೂರ್ ವೆದರ್ಗಂತೂ ತುಂಬಾ ಚೆನ್ನಾಗಿರುತ್ತೆ
ಈ ವೆದರ್ಗಂತೂ ಪರ್ಫೆಕ್ಟಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಗೆ ಇದು ರೆಸಿಪಿ.
ಅಲ್ವಾ?
ಇದು ಸ್ವಲ್ಪ ಇದಾಗಲಿ ಮೇಡಮ್.
ಹ್ಞೂ
ಇವಾಗ ನಾವು ಡೀಪ್ ಫ್ರೈಗೆ ಇದು ಪ್ಯಾನ್ ಇಡೋಣ.
ಹ್ಞೂ
ಒಂದೆರಡು ನಿಮಿಷ ಪ್ಯಾನ್ ಬಿಸಿ ಆಗಿದ್ಮೇಲೆ ನಾವು ಆಯಿಲ್ ಹಾಕೋಣ.
ಹ್ಞೂ ಆಯಿಲ್ ಹಾಕ್ಕೊಳ್ಳೋಣವಾ? ಓಕೆ, ಇದರಲ್ಲಿ ಆಯಿಲ್ ಹಾಕಿ ನಾವು ಅದು ಬಿಸಿ ಆಗೋ ತನಕ ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣವಾ?
ಹಾಂ ಸರಿ, ಇದು ಸ್ವಲ್ಪ ತಣ್ಣಗಾಗಲಿ.
ಓಕೆ, ಅಷ್ಟರಲ್ಲಿ ಅದು ತಣ್ಣಗಾಗ್ತಾರೆ, ಮಾಡ್ಕೊಂಬಿಡೋಣ.
ಹಾಂ, ಇದು ಆಯಿಲ್ ಹಾಕಿಬಿಟ್ಟು ಅದು ಮಿಕ್ಸಿ ಮಾಡಿಬಿಡೋಣ, ಸರಿ ಇರುತ್ತೆ.
ಹಾಂ
ಆವಾಗ ಪ್ಯಾನ್ ಬಿಸಿಯಾಗಿದೆ ಆಯಿಲ್ ಡೀಪ್ ಫ್ರೈಗೆ.
ಹ್ಞೂ ಓಕೆ.
ಹಾಂ, ಸೊ ಈ ಎಣ್ಣೆ ಕಾಯಲಿ, ಅದು ಕಾಯ್ಲಿಕ್ಕೆ ಒಂದು ಎರಡರಿಂದ ನಾಲ್ಕು ನಿಮಿಷ ಆಗುತ್ತೆ.
ಹ್ಞೂ ಓಕೆ.
ಅಷ್ಟರಲ್ಲಿ ನಾವು ಇವಾಗ ಅದು ತೊಂಡೆಕಾಯಿ ಚಟ್ನಿ ತಣ್ಣಗಾಗಿದೆ, ಸೊ ಅದನ್ನ ಮಿಕ್ಸಿಗೆ ಹಾಕ್ಬಿಡೋಣ.
ಹಾಂ, ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣವಾ?
ಮಿಕ್ಸಿ ಮಾಡ್ಕೊಂಬಿಡೋಣ.
ಓಕೆ. ಇದಕ್ಕೆ ನೀರು ಹಾಕಿರ್ಬೋದಾ?
ಇಲ್ಲ ಇಲ್ಲ, ಇದಕ್ಕೂ ನೀರು ಹಾಕೊಂಡಿಲ್ಲ, ಡ್ರೈ.
ಡ್ರೈ
ನಮಗೆ ಇದು ಥಿಕ್ನೆಸ್ ಅನ್ನಕ್ಕೆ ಚಪಾತಿಗೆ ಆಗೋ ಅಷ್ಟು ಥಿಕ್ನೆಸ್ ಬಂದ್ಬಿಡುತ್ತೆ.
ಬಂದ್ಬಿಡತ್ತಾ?
ಹಾಂ, ಅಂಥ ಡ್ರೈ ಡ್ರೈ ಏನು ಅನಿಸಲ್ಲ.
ಹ್ಞೂ ಅಂದರೆ ಮಿಕ್ಸಿ ಮಾಡಿಬಿಡ್ಲಾ?
ಹಾಂ, ಮಿಕ್ಸಿ ಮಾಡಿಬಿಡೋಣ.
ಇನ್ನೊಂದು ಸಲ ರುಬ್ಕೊಂಬಿಡ.
ಒಂದು ಸಲ ಒಂದು ಹಾಕಿದ್ರೆ ಸಾಕು.
ಹ್ಞೂ ಇದಾಗಿದೆ ಅಂದ್ಕೊಳ್ತೀನಿ.
ಆಗಿದೆ.
ಹ್ಞೂ,
ಹ್ಞೂ ಫೈನ್. ಚೆನ್ನಾಗಿ ಕಲರ್ಫುಲ್ಲಾದ ತೊಂಡೆಕಾಯಿ ಚಟ್ನಿ ರೆಡಿ.
ಚಟ್ನಿ ರೆಡಿ ಇದೆ. ಓಕೆ
ಇವಾಗ ನಮಗೆ ಇದು ಎಣ್ಣೆ ಕಾದಿದೆ.
ಓಕೆ.
ನಾವಿವಾಗ ಒಂದು ಚಿಕ್ಕ ಬೌಲಲ್ಲಿ ಒಂದು ತಣ್ಣೀರು ಕೊಡಿ, ಸ್ವಲ್ಪ ತಣ್ಣೀರು ಒಂದು ಬೌಲ್.
ತಣ್ಣೀರಾ?
ಹಾಂ, ನಾವು ಲಟ್ಟಿಸ್ಕೊಬೋದು, ನಾವಿಲ್ಲೇ ಲಟ್ಟಿಸ್ಕೊಂಬಿಡೋಣ ಸ್ಲ್ಯಾಬಲ್ಲಿ.
ಹಾಂ, ನೋಡಿ.
ಹ್ಞೂ ಸಾಕು ಸಾಕು, ಇದು ಬಿಸಿ ಇರುತ್ತೆ ಅಲ್ವಾ, ಸೊ ಇದನ್ನ ಇವಾಗ ನಾವು
ಹ್ಞೂ ಹ್ಞೂ
ಇದು ಬಿಸಿ ಇದ್ದಾಗಲೇ ಇಲ್ಲೇ ಲಟ್ಟಿಸ್ಕೊಳ್ಳೋಣ ಸ್ಲ್ಯಾಬ್ ಮೇಲೆ.
ಹ್ಞೂ.
ಬಿಸಿ ಇದ್ದಾಗಲೇ ಹೀಗೆ ಮಾಡ್ಕೊಬೇಕು ನಾವು.
ಓಕೆ. ಎಷ್ಟು ಚೆನ್ನಾಗಿ ಅದು ಹದವಾಗ್ತಾ ಇದೆ ಅಲ್ವಾ?
ನೋಡಿ ಎಷ್ಟು ಸಾಫ್ಟ.
ಸಾಫ್ಟಾಗಿ ಆಗ್ತದೆ, ಬೆಣ್ಣೆ ಥರ ಆಗ್ತಾಯಿದೆ.
ನೋಡಿ, ನೋಡಿದ್ರೇ ಗೊತ್ತಾಗತ್ತೆ ಅಲ್ಲ ಸಾಫ್ಟ್ ಆಗ್ತಾಯಿದೆ ಅಂತ.
ಹ್ಞೂ ಹ್ಞೂ ಗೊತ್ತಾಗ್ತಾ ಇದೆ. ಬಿಳಿ ಕಲರ್ ಕೋಡ್ಬಳೆ ನೀವು ನೋಡಿದ್ದೀರಾ ವೀಕ್ಷಕರೇ? ನೋಡಿ, ನಮ್ಮ ಖಾನಾವಳಿಯಲ್ಲಿ ಇವತ್ತು ಬಿಳಿ ಕಲರ್ ಕೋಡ್ಬಳೆ ಮಾಡ್ತಾ ಇದ್ದೇವೆ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅದು.
ನಮ್ಮ ಮನೇಲಂತೂ ಇದು ಎಲ್ರಿಗೂ ಫೇವ್ರೇಟು.
ಫೇವ್ರೇಟಾ?
ನನ್ನ ದೊಡ್ಡ ಮಗಳಿಗಂತೂ ತುಂಬ ಇಷ್ಟ.
ಓಕೆ. ಇದು ಡಿಫ್ರೆಂಟ್ ಆಗಿದೆಯಲ್ಲ?
ಡಿಫ್ರೆಂಟಾಗಿ ಮಕ್ಕಳಿರೋ ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ಸೊ ಕೋಡ್ಬಳೆ ಒಂಥರ ಸ್ಟಿಕ್ಕು ಈ ಥರ ಆಕಾರದಲ್ಲಿ ಮಾಡಿಕೊಟ್ರೆ ತಿಂತಾರೆ.
ಹಾಂ, ನಮಗೆ ಬೇಕಾಗಿರೋ ಆಕಾರದಲ್ಲಿ.
ಹಾಂ, ಇಷ್ಟಪಟ್ಟು ಮಕ್ಕಳು ತಿಂತಾರೆ.
ಹ್ಞೂ, ಹಾಗಿದೆ ಅಲ್ವಾ?
ಹಾಂ ಹೌದು, ಹಾಗಿದೆ.
ಹ್ಞೂ, ಈಗ ಹಾಕ್ಕೊಳ್ಳೋಣ ಅದಕ್ಕೆ.
ಎಣ್ಣೆ ಕಾದಿದೆಯಾ ನೋಡಿಬಿಡೋಣವಾ?
ಹ್ಞೂ ಹ್ಞೂ ಓಕೆ.
ಹಾಂ, ಎಣ್ಣೆ ಕಾದಿದೆ. ಇವಾಗ ಹಾಕೋಣ.
ಹ್ಞೂ
ಮೇಡಮ್ ಸೌಟ್ ಕೊಡಿ ಮೇಡಮ್.
ಹಾಂ ಹ್ಞೂ. ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬರ್ತಾ ಇದೆ ಅಲ್ಲ?
ಎಷ್ಟು ಚೆನ್ನಾಗಿ. ಹ್ಞೂ
ಇದು ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಹುರ್ಕೋಬೇಕು.
ಹಾಂ, ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಬರೀ ಕ್ರಿಸ್ಪಿ ಆಗಿರುತ್ತೆ.
ಹಾಂ, ಓಕೆ.
ಚಳಿಗೆ ಖಾರ ಖಾರವಾಗಿ ಕ್ರಿಸ್ಪಿಯಾಗಿರೋ ಕೋಡ್ಬಳೆ ತಿಂದರೆ
ಕೋಡ್ಬಳೆ ಹಲ್ವಾ.
ಎಷ್ಟು ಚೆನ್ನಾಗದು ಕಾಣ್ತಾ ಇದೆ ಅಂದರೆ ಸಮಥಿಂಗ್ ಡಿಫ್ರೆಂಟಾಗಿ ಅಲ್ವಾ?
ಹಾಂ, ಹೌದು.
ಮಜ್ಜಿಗೆ ಈಗ ಮೊಸರು ಅದು ಇದು ತಿಂದೇ ಇರೋರು ಇದ್ರ ಈ ಥರ ಕೊಟ್ಟರೆ ಅಲ್ವಾ ಇಷ್ಟಪಟ್ಟು ತಿಂತಾರೆ.
ಹಾಂ, ಹೌದು. ಹಾಂ, ತಿಂತಾರೆ. ಹೌದು,
ಈ ಥರ ಹೊಸ ಹೊಸ ತಿಂಡಿಗಳೆಲ್ಲ ಟ್ರೈ ಮಾಡ್ತಾ ಇರ್ತೀರಾ?
ಮಾಡ್ತಾ ಇರ್ತೀನಿ ಮೇಡಮ್.
ಮಾಡ್ತಾ ಇರ್ತೀರಾ?
ನಾನು ತುಂಬಾ ಕ್ರೇಜು.
ಹ್ಞೂ.
ನಾರ್ತ್ ಇಂಡಿಯನಲ್ಲಂತೂ ತುಂಬಾ ಟ್ರೈ ಮಾಡ್ತೀನಿ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬೆಂದಿದೆ, ಚೆನ್ನಾಗಿ ಆಗಿದೆ.
ಹಾಂ, ಬೆಂದಿದೆ ಅಲ್ವಾ ಚೆನ್ನಾಗೆ? ಹಾಂ. ಹ್ಞೂ.
ಇವಾಗ ಒಂದು ಪ್ಲೇಟ್ಗೆ
ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ ಅಲ್ವಾ?
ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ.
ಹ್ಞೂ ಹ್ಞೂ. ಎಷ್ಟು ಸ್ಪೀಡಾಗಿ ಮಾಡ್ತಾ ಇದ್ದೀರಾ ಅಲ್ವಾ? ಎಷ್ಟು ಎಕ್ಸ್ಪರ್ಟ್ ಅಂತ ಇದರಲ್ಲೇ ಗೊತ್ತಾಗೋಗ್ಬಿಡುತ್ತೆ.
ನಾನು ಸ್ವಲ್ಪ ಫಾಸ್ಟ್.
ಹ್ಞೂ.
ಚೆನ್ನಾಗಿ ಬ್ರೌನ್ ಕಲರಾಗಿ ಕ್ರಿಸ್ಪಿಯಾಗಿ ಆಗಿದೆ.
ಆಗಿದೆ ಅಲ್ವಾ?
ಇವಾಗ ನಾವು ತೆಗೆದ್ಬಿಡೋಣ.
ಹ್ಞೂ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ?
ಹೌದು,
ಹ್ಞೂ. ರೆಡಿ ಇದೆಯಾ?
ರೆಡಿ ಇದೆ.
ಓಕೆ ಓಕೆ, ಇದು ರೆಡಿ ಇದೆಯಾ?
ಬಿಸಿ ಹಾಂ ಬಿಸಿ ಬಿಸಿ ಮಜ್ಜಿಗೆ ಕೋಡ್ಬಳೆ ರೆಡಿಯಾಗಿದೆ. ಇದ್ರ ಜೊತೆಗೆ ನಾವು ಆವಾಗಲೇ ಮಾಡಿದ್ದ ತೊಂಡೆಕಾಯಿ ಚಟ್ನಿ,
ಓಕೆ, ತೊಂಡೆಕಾಯಿ ಚಟ್ನಿ ಕೊಟ್ಬಿಡ್ಲಾ?
ಸಾಸು, ಚಟ್ನಿ ಎಲ್ಲ ಜೊತೆಗೂ ಚೆನ್ನಾಗಿರುತ್ತೆ.
ಹ್ಞೂ. ಇದಾ?
ಹ್ಞೂ,
ಓಕೆ,
ಬಿಸಿ ಬಿಸಿಯಾದ ಮಜ್ಜಿಗೆ ಕೋಡ್ಬಳೆ ತೊಂಡೆಕಾಯಿ ಚಟ್ನಿ ಸವಿಯಲು ಸಿದ್ಧ.
ರೆಡಿ ಇದೆ ಅಲ್ವಾ?
ರೆಡಿ.
ಓಕೆ, ಇದು ತಗೊಳ್ಳೋಕ್ಕಿಂತ ಮುಂಚೆ ವಿಭೂತಿ ಅಪ್ಲೈ ಮಾಡ್ಕೊಂಬಿಡೋಣ.
ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. ಹಾಂ,
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಹಾಂ, ಪ್ರೆಸ್ ಟೇಸ್ಟ್ ಮಾಡಿ ಹೇಳಿ ಇವಾಗ.
ಓಕೆ,
ಬಿಸಿ ಬಿಸಿಯಾದ ಕೋಡ್ಬಳೆ ಚಟ್ನಿ ರೆಡಿಯಾಗಿದೆ.
ಚಟ್ನಿ. ವೀಕ್ಷಕರೇ, ಬಿಸಿ ಬಿಸಿಯಾದ ಕೋಡ್ಬಳೆ ಮತ್ತು ಅದಕ್ಕೆ ತೊಂಡೆಕಾಯಿ ಚಟ್ನಿ ರೆಡಿ ಇದೆ. ನಾನು ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬ ಹೊರಗಡೆ ಮಳೆ ಬರ್ತಾ ಇದೆ, ಆ ವೆದರಿಗೆ ಇದು ಒಳ್ಳೆ ಕಾಂಬಿನೇಷನು. ನಾನು ತಿಂದ್ಬಿಟ್ಟು ಹೇಳ್ತೀನಿ.
ಕಾಂಬಿನೇಷನ್.
Perfect combination. ನಾನು ಚಟ್ನಿ ಜೊತೆ ಕೋಡ್ಬಳೆ ಏನಪ್ಪ ಕಾಂಬಿನೇಷನು ಅಂತ ಅಂದ್ಕೊಳ್ತಾ ಇದ್ದೆ. ಚಟ್ನಿ ಜೊತೆ ಈ ಕೋಡ್ಬಳೆ ಏನು ಕಾಂಬಿನೇಷನು ಅಂತ ಅಂದ್ಕೊತಿದ್ದೆ, ಬಟ್ it's perfect combination. ತುಂಬಾ ಚೆನ್ನಾಗಿದೆ, ಯಮ್ಮಾಗಿದೆ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ. ಇಷ್ಟು ಒಳ್ಳೆ ರೆಸಿಪಿ, ಆರೋಗ್ಯಕ್ಕೆ ತುಂಬ ಒಳ್ಳೆ ತೊಂಡೆಕಾಯಿ ಚಟ್ನಿ, ಎಲ್ಲ ಮನೇಲಿ ಮಜ್ಜಿಗೆ ಇದೆಲ್ಲ ಸೇರಿ ಅದೇ ಇಂತಹ ಒಳ್ಳೆ ರೆಸಿಪಿ ನಮ್ಮ ಖಾನಾವಳಿಯಲ್ಲಿ ಬಂದು ಮಾಡಿಕೊಟ್ಟಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಹೌದು, ತೊಂಡೆಕಾಯಿ ಎಲ್ಲ ಮನೇಲಿರೋ ಅಂಥದ್ದು, ಏನು ಹೊರಗಡೆ ಹೋದೇ ಇಲ್ಲ.
ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣು. Thank you madam, ನನಗೆ ಅವಕಾಶ ಮಾಡಿಕೊಟ್ಟಿದ್ದು ನಿಮಗೂ ಶರಣು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ವಿಜಯಲಕ್ಷ್ಮಿಯವರು ಬಂದು ಕೋಡ್ಬಳೆ, ಮಜ್ಜಿಗೆ ಕೋಡ್ಬಳೆ ಮತ್ತು ತೊಂಡೆಕಾಯಿ ಚಟ್ನಿ ಮಾಡಿಕೊಟ್ರು. ಇದಂತೂ ತುಂಬಾ ಚೆನ್ನಾಗಿತ್ತು. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ತೊಂಡೆಕಾಯಿ ಚಟ್ನಿ ಬೇಕಾಗುವ ಸಾಮಗ್ರಿಗಳು: ತೊಂಡೆಕಾಯಿ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಉಪ್ಪು. ಮಾಡುವ ವಿಧಾನ: ಒಂದು ಪ್ಯಾನ್ನಲ್ಲಿ ಎಣ್ಣೆ ಹಾಕಿ ಕಟ್ ಮಾಡಿಟ್ಟುಕೊಂಡ ತೊಂಡೆಕಾಯಿಯನ್ನು ಫ್ರೈ ಮಾಡಿ. ನಂತರ ಈರುಳ್ಳಿ, ಉಪ್ಪು, ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಅದಕ್ಕೆ ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿ ಫ್ರೈ ಮಾಡಿಟ್ಟುಕೊಳ್ಳಬೇಕು. ನಂತರ ಇದನ್ನು ಜಾರಿನಲ್ಲಿ ಹಾಕಿ ರುಬ್ಬಿಟ್ಟುಕೊಂಡರೆ ತೊಂಡೆಕಾಯಿ ಚಟ್ನಿ ಸವಿಯಲು ಸಿದ್ಧ. ಮಜ್ಜಿಗೆ ಕೋಡ್ಬಳೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ಅಕ್ಕಿ ಹಿಟ್ಟು, ಹುಳಿ ಮೊಸರು, ಉಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಜೀರಿಗೆ. ಒಂದು ಪ್ಯಾನ್ನಲ್ಲಿ ಹುಳಿ ಮಜ್ಜಿಗೆಯನ್ನು ಹಾಕಿ ಬಿಸಿ ಮಾಡಿಕೊಳ್ಳಿ. ಅದು ಬಿಸಿಯಾದ ನಂತರ ಅದಕ್ಕೆ ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸಿನಕಾಯಿ, ಜೀರಿಗೆ ಹಾಕಿ ಚೆನ್ನಾಗಿ ಕುದಿಯಲು ಬಿಡಬೇಕು. ಕುದಿಯುತ್ತಿರುವಾಗ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಕಲಿಸಿ ಅದನ್ನು ಸ್ವಲ್ಪ ಹೊತ್ತು ಆರಲು ಬಿಡಬೇಕು. ಒಂದು ಪ್ಯಾನಿಗೆ ಎಣ್ಣೆಯನ್ನು ಹಾಕಿ ಬಿಸಿಯಾಗುವವರೆಗೂ ಬಿಡಬೇಕು. ಈ ಕಲಸಿಟ್ಟ ಹಿಟ್ಟನ್ನು ಚೆನ್ನಾಗಿ ನಾದಿ ಅದನ್ನು ಬೇಕಾದ ಆಕಾರಕ್ಕೆ ಮಾಡಿ ಎಣ್ಣೆಯಲ್ಲಿ ಕರೆದರೆ ಬಿಸಿ ಬಿಸಿ ಮಜ್ಜಿಗೆ ಕೋಡ್ಬಳೆ ಸವಿಯಲು ಸಿದ್ಧ.